ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಗಾಲವನು ತನಗೆ ಇನ್ನೂರು ಕುದುರೆಗಳು ಸಾಲದೆ ಹೋದುದನ್ನು ಗರುಡನಿಗೆ ತಿಳಿಸಿದುದು. ಗರುಡನು ಇನ್ನೂರು ಕುದುರೆಗಳ ಬದಲಾಗಿ ಆ ಕನ್ಯೆಯನ್ನೇ ಗುರುವಿಗೆ ಒಪ್ಪಿಸುವಂತೆ ಹೇಳಲು ವಿಶ್ವಾಮಿತ್ರನು ಅದಕ್ಕೆ ಸಮ್ಮತಿಸಿ ಅವಳಲ್ಲಿ ಅಷ್ಟಕನೆಂಬ ಪುತ್ರನನ್ನು ಪಡೆದು ಅವಳನ್ನು ತಿರುಗಿ ಗಾಲವನಿಗೆ ಕೊಟ್ಟುದು. ಗಾಲವನು ತಿರುಗಿ ಅವಳನ್ನು ಯಯಾತಿಯ ವಶಕ್ಕೆ ಒಪ್ಪಿಸಿದುದು ಎಂಬ ನೂರ ಹತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ನಾರದರು ಈ ಕಥಾಭಾಗವನ್ನು ದುರ್ಯೋಧನಾದಿ ಕೌರವರಿಗೆ ಹೇಳುತ್ತಿರುವರು. ಓ ಕೌರವರಾಜ, ಗಾಲವನನ್ನು ಕಂಡೊಡನೆ ಗರುಡನು ಸಂತೋಷಗೊಂಡು ನಗುತ್ತಾ, ಓ ಬ್ರಾಹ್ಮಣ, ಕಾರ್ಯವನ್ನು ನೆರವೇರಿಸಿಕೊಂಡು ಕೃತಾರ್ಥನಾಗಿ ಬಂದ ನಿನ್ನನ್ನು ಭಾಗ್ಯವಶದಿಂದ ನೋಡುವಂತಾಯಿತು ಎಂದನು. ಆಗ ಗಾಲವನು ಮನಸ್ಸಿನಲ್ಲಿ ಕೊರಗುತ್ತಾ, ಓ ವೈನತೇಯ, ಕೃತಾರ್ಥನಾಗುವುದೆಲ್ಲಿ? ನನ್ನ ಕಾರ್ಯವು ಮುಕ್ಕಾಲು ಪಾಲು ಮಾತ್ರ ಪೂರ್ತಿಯಾಯಿತು, ಇನ್ನು ಕಾಲು ಭಾಗವು ಉಳಿದಿರುವುದು, ಈಗ ಮಾಡುವುದೇನು ಎಂದನು. ಆಗ ವಾಕ್ಯ ಚತುರನಾದ ಗರುಡನು ಅವನನ್ನು ಕುರಿತು, ಓ ಗಾಲವ, ಇನ್ನು ನೀನು ಆ ಪ್ರಯತ್ನವನ್ನು ಬಿಟ್ಟು ಬಿಡು. ನಿನಗೆ ಆ ಪ್ರಯತ್ನವು ಹೇಗಿದ್ದರೂ ಕೈಗೂಡಲಾರದು. ಇದಕ್ಕೊಂದು ನಿದರ್ಶನವನ್ನು ಹೇಳುವೆನು. ಪೂರ್ವದಲ್ಲಿ ರುಚೀಕನೆಂಬ ಬ್ರಾಹ್ಮಣನು ಕನ್ಯಾಕುಬ್ಜ ದೇಶದಲ್ಲಿ ಗಾಧಿಪುತ್ರಿಯಾದ ಸತ್ಯವತಿ ಎಂಬುವಳನ್ನು ತನ್ನ ಪತ್ನಿಯನ್ನಾಗಿ ಮಾಡಿಕೊಳ್ಳಬೇಕೆಂದು ಯತ್ನಿಸಿದನು. ನೆನಪಿರಲಿ, ಈ ಸತ್ಯವತಿಯು ವಿಶ್ವಾಮಿತ್ರನೆಂದು ಮುಂದೆ ಪ್ರಸಿದ್ಧನಾದ ಆ ಕೌಶಿಕನ ಅಕ್ಕನಾಗಿದ್ದಳು. ಆ ಅಕ್ಕನನ್ನು ಅಂದರೆ ಆ ಸತ್ಯವತಿಯನ್ನು ವರಿಸಿದವನೇ ರುಚೀಕನೆಂಬ ಬ್ರಾಹ್ಮಣನು. ಈ ಗಾಧಿ ಎಂಬುವನೇ ವಿಶ್ವಾಮಿತ್ರನ ತಂದೆಯು. ಆಗ ಗಾಧಿಯು ಕೂಡ ಈಗಿನಂತೆಯೇ ಒಂದು ಕಿವಿಯಲ್ಲಿ ಕಪ್ಪಾದ ಸಾವಿರ ಕುದುರೆಗಳನ್ನು ತನಗೆ ತಂದುಕೊಟ್ಟರೆ ಮಗಳನ್ನು ಕೊಡುವುದಾಗಿ ರುಚೀಕನಿಗೆ ತಿಳಿಸಿದನು. ರುಚೀಕನು ಹಾಗೆಯೇ ಆಗಲೆಂದು ಸಮ್ಮತಿಸಿ ವರುಣನ ಸಮೀಪಕ್ಕೆ ಹೋಗಿ ಅಲ್ಲಿ ಅಶ್ವತೀರ್ಥವೆಂಬ ಸ್ಥಳದಲ್ಲಿ ಅಂತಹ ಸಾವಿರ ಕುದುರೆಗಳನ್ನು ಪಡೆದು ಬಂದು ರಾಜನಿಗೆ ಒಪ್ಪಿಸಿದನು. ಆಮೇಲೆ ಆ ರಾಜನು ಪುಂಡರೀಕವೆಂಬ ಒಂದು ಯಾಗವನ್ನು ಆರಂಭಿಸಿ ಆ ಕುದುರೆಗಳನ್ನೆಲ್ಲ ಆ ಯಜ್ಞ ಕಾಲದಲ್ಲಿ ಬ್ರಾಹ್ಮಣರಿಗೆ ದಕ್ಷಿಣಾರೂಪವಾಗಿ ಕೊಟ್ಟು ಬಿಟ್ಟನು. ಓ ಗಾಲವ, ಈಗ ನೀನು ಯಾವ ಮೂರು ರಾಜರಿಂದ ಆರು ನೂರು ಕುದುರೆಗಳನ್ನು ಪಡೆದೆಯೋ ಆ ಮೂವರು ರಾಜರು ಆ ಬ್ರಾಹ್ಮಣರಿಂದಲೇ ಒಬ್ಬೊಬ್ಬರು ಇನ್ನೂರು ಕುದುರೆಗಳನ್ನು ಕೊಂಡುಕೊಂಡಿದ್ದರು. ಏಕೆಂದರೆ ದಾನವಾಗಿ ಪಡೆದವರಿಗೆ ಆ ಕುದುರೆಗಳಿಂದ ಆಗಬೇಕಾದುದಾದರೂ ಏನು? ಆದ್ದರಿಂದ ಬಹುಶಃ ಆ ಬ್ರಾಹ್ಮಣರು ಆ ಕುದುರೆಗಳನ್ನು ಈ ರಾಜರಿಗೆ ಮಾರಿಬಿಟ್ಟಿರಬಹುದು.
ಉಳಿದ ಐನೂರು ಕುದುರೆಗಳನ್ನು ವಿತಸ್ತೆ ಎಂಬ ನದಿಯ ಮೇಲೆ ದಾಟಿಸುತ್ತಿರುವಾಗ ಅವು ನದಿಯ ಪ್ರವಾಹದಲ್ಲಿ ಎಲ್ಲಿಯೋ ಹೊಡೆದುಕೊಂಡು ಕೈತಪ್ಪಿ ಹೋದವು. ಆದುದರಿಂದ ಅಂತಹ ಕುದುರೆಗಳು ದೊರೆಯಲಾರವು. ಸಿಕ್ಕದ ವಸ್ತುವಿಗಾಗಿ ನೀನು ಆಯಾಸಪಟ್ಟು ಫಲವಿಲ್ಲ. ಅಲಭ್ಯವಾದ ವಸ್ತುವು ಎಂದಿಗೂ ಲಭಿಸಲಾರದು. ಆದುದರಿಂದ ಗಾಲವ, ಈಗ ನೀನು ಸಂಪಾದಿಸಿರುವ ಆರು ನೂರು ಕುದುರೆಗಳೊಡನೆ ಈ ಕನ್ಯೆಯನ್ನೇ ವಿಶ್ವಾಮಿತ್ರನಿಗೆ ಉಳಿದ ಇನ್ನೂರು ಕುದುರೆಗಳ ಬದಲಾಗಿ ಅದು ಒಪ್ಪಿಸಿಬಿಡು. ಆಗ ನೀನು ಗುರುದಕ್ಷಿಣೆಯ ಸಾಲದಿಂದ ಮುಕ್ತನಾಗಿ ನೆಮ್ಮದಿಯಿಂದ ಇರಬಹುದು ಎಂದನು. ಅಂದರೆ ವಿಶ್ವಾಮಿತ್ರನಿಗೂ ಕೂಡ ತನ್ನ ಅಕ್ಕನ ವಿಷಯದಲ್ಲಿ ನಡೆದಿದ್ದಂತಹ ಈ ಸಾವಿರ ಕುದುರೆಗಳ ಕನ್ಯಾಶುಲ್ಕದ ವಿಚಾರ ತಿಳಿದಿರಲೇಬೇಕಲ್ಲವೇ? ಆದ್ದರಿಂದ ಆ ಕುದುರೆಗಳಲ್ಲಿ ಈಗ ಆರ್ನೂರು ಕುದುರೆಗಳು ಮಾತ್ರವೇ ಉಳಿದಿರಬಹುದು, ಐನೂರು ಅಥವಾ ಆರುನೂರು ಕುದುರೆಗಳು ಮಾತ್ರವೇ ಉಳಿದಿರಬಹುದೆಂದು ವಿಶ್ವಾಮಿತ್ರನಿಗೂ ತಿಳಿದಿರಬೇಕು. ಆದ್ದರಿಂದ ಗಾಲವನಿಂದ ಈ ಗುರುದಕ್ಷಿಣೆಯು ಎಂದಿಗೂ ಸಲ್ಲಿಸಲು ಸಾಧ್ಯವಾಗುವುದಿಲ್ಲ ಎಂದು ಅರಿತೇ ವಿಶ್ವಾಮಿತ್ರನು ಅಂತಹ ಗುರುದಕ್ಷಿಣೆಯನ್ನು ಕೇಳಿರಬಹುದು. ಗಾಲವನು ಹಾಗೆಯೇ ಆಗಲೆಂದು ಸಮ್ಮತಿಸಿ ತಾನು ಸಂಪಾದಿಸಿದ ಆರು ನೂರು ಕುದುರೆಗಳನ್ನು ಆ ಕನ್ಯೆಯನ್ನು ಕರೆದುಕೊಂಡು ಆ ಗರುಡನನ್ನು ತನ್ನೊಡನೆ ಬರುವಂತೆ ಕೇಳಿಕೊಂಡು ವಿಶ್ವಾಮಿತ್ರನಲ್ಲಿಗೆ ಬಂದನು. ಅಲ್ಲಿ ಬಂದು ವಿಶ್ವಾಮಿತ್ರನನ್ನು ಕುರಿತು, ಆಚಾರ್ಯ, ನಾನು ನಿಮಗೆ ಮಾತು ಕೊಟ್ಟಂತೆ ಎಂಟು ನೂರು ಕುದುರೆಗಳಿಗಾಗಿ ಪ್ರಯತ್ನಿಸಿದುದರಲ್ಲಿ ಆರು ನೂರು ಕುದುರೆಗಳು ಮಾತ್ರ ಸಿಕ್ಕಿದವು. ಉಳಿದ ಇನ್ನೂರು ಕುದುರೆಗಳಿಗಾಗಿ ಇದು ಈ ಕನ್ಯೆಯನ್ನು ಪ್ರತಿಗ್ರಹಿಸಬೇಕು. ಇವಳು ಕನ್ಯೆಯಾಗಿದ್ದರು ಇದಕ್ಕೆ ಮೊದಲೇ ಇವಳಲ್ಲಿ ಮೂರು ಮಂದಿ ರಾಜರ್ಷಿಗಳಿಂದ ಧಾರ್ಮಿಕರಾದ ಮೂವರು ರಾಜಕುಮಾರರು ಜನಿಸಿರುವರು. ನೀನು ಇವಳನ್ನು ಪರಿಗ್ರಹಿಸಿ ನಾಲ್ಕನೆಯ ಪುತ್ರನನ್ನು ಇವಳಿಂದ ಪಡೆಯಬಹುದು. ನೀನು ನಿನಗೆ ನಾನು ನಿನಗೆ ಸಲ್ಲಿಸಬೇಕಾದ ಎಂಟು ನೂರು ಕುದುರೆಗಳು ಇವಳಿಂದ ಸಂದಂತೆ ಭಾವಿಸಿ ನನ್ನನ್ನು ಈ ಗುರುದಕ್ಷಿಣೆಯ ಸಾಲದಿಂದ ಮುಕ್ತನನ್ನಾಗಿ ಮಾಡು. ನಾನು ಋಣಮುಕ್ತನಾಗಿ ನೆಮ್ಮದಿಯಿಂದ ತಪಸ್ಸಿಗೆ ಹೋಗುವೆನು ಎಂದು ಪ್ರಾರ್ಥಿಸಿದನು. ಆಗ ವಿಶ್ವಾಮಿತ್ರನು ಗಾಲವನನ್ನು, ಅವನ ಪಕ್ಕದಲ್ಲಿದ್ದ ಗರುಡನನ್ನು, ರೂಪವತಿಯಾದ ಆ ಕನ್ಯೆಯನ್ನು ನೋಡಿ ತಿರುಗಿ ಗಾಲವನನ್ನು ಕುರಿತು, ವತ್ಸ ಗಾಲವ, ಏನಿದು? ಇಂತಹ ಕನ್ಯೆಯನ್ನು ಮೊದಲೇ ಏಕೆ ನನಗೆ ಒಪ್ಪಿಸದೆ ಹೋದೆ? ಎಂಟು ನೂರು ಕುದುರೆಗಳಿಗೆ ಬದಲಾಗಿ ಇವಳನ್ನೇ ನೀನು ನನ್ನಲ್ಲಿಗೆ ಕರೆದು ತಂದಿದ್ದರೆ ಇವಳಲ್ಲಿ ಕುಲೋದ್ಧಾರಕರಾದ ಅಂತಹ ನಾಲ್ವರು ಸತ್ಪುತ್ರರನ್ನು ನಾನೇ ಪಡೆಯಬಹುದಾಗಿತ್ತಲ್ಲವೇ? ಚಿಂತೆಯಿಲ್ಲ, ನಿನ್ನ ಕೋರಿಕೆಯಂತೆ ಇವಳನ್ನು ನಾನು ಒಂದೇ ಸಂತಾನಕ್ಕಾಗಿ ಪರಿಗ್ರಹಿಸುವೆನು. ಈಗ ನೀನು ತಂದಿರುವ ಆರು ನೂರು ಕುದುರೆಗಳನ್ನು ನನ್ನ ಆಶ್ರಮದಲ್ಲಿ ಸೇರಿಸಿಬಿಡು. ಅವು ಅಲ್ಲಿ ಯಥೇಚ್ಛವಾಗಿ ಸಂಚರಿಸುತ್ತಿರಲಿ ಎಂದು ಹೇಳಿ ಕಳುಹಿಸಿಬಿಟ್ಟನು. ಆಮೇಲೆ ವಿಶ್ವಾಮಿತ್ರನು ಆ ಮಾಧವಿಯೊಡನೆ ದಾಂಪತ್ಯ ಸುಖದಿಂದಿದ್ದು ಕಾಲಕ್ರಮದಿಂದ ಅವಳಲ್ಲಿ ಅಷ್ಟಕನೆಂಬ ಒಬ್ಬ ಪುತ್ರನನ್ನು ಪಡೆದನು.
ಆ ಪುತ್ರನು ಹುಟ್ಟಿದಂದಿನಿಂದಲೇ ವಿಶ್ವಾಮಿತ್ರನು ಅವನನ್ನು ಧರ್ಮ ಅರ್ಥಗಳಲ್ಲಿ ನೆಲೆಗೊಳಿಸಿ ತನಗೆ ಗುರುದಕ್ಷಿಣೆಯಾಗಿ ಬಂದ ಕುದುರೆಗಳನ್ನೆಲ್ಲ ಅವನಿಗೆ ಒಪ್ಪಿಸಿಬಿಟ್ಟನು. ಆಮೇಲೆ ಆ ಅಷ್ಟಕನು ಚಂದ್ರ ನಗರಿಗೆ ಸಮಾನವಾದ ಒಂದು ಉತ್ತಮ ನಗರವನ್ನು ಸೇರಿ ಅಲ್ಲಿದ್ದನು. ಆಮೇಲೆ ವಿಶ್ವಾಮಿತ್ರನು ಆ ಕನ್ಯೆಯನ್ನು ಶಿಷ್ಯನಾದ ಗಾಲವನಿಗೆ ಹಿಂತಿರುಗಿ ಕೊಟ್ಟು ಬಿಟ್ಟು ತಾನು ತಪೋವನಕ್ಕೆ ಹೊರಟು ಹೋದನು. ಹೀಗೆ ತನ್ನ ಮಿತ್ರನಾದ ಗರುತ್ಮಂತನ ಸಹಾಯದಿಂದ ಕೃತಾರ್ಥನಾದ ಗಾಲವನು ಆಮೇಲೆ ಆ ಕನ್ಯೆಯನ್ನು ಕುರಿತು, ಓ ಕುಮಾರಿ, ನೀನು ನಾಲ್ಕು ಮಂದಿ ಪುತ್ರ ರತ್ನಗಳನ್ನು ಪಡೆದೆ. ಅದರಲ್ಲಿ ಮೊದಲನೆಯವನು ಮಹೋದಾರ ಸ್ವಭಾವನಾಗಿ ದಾನಪತಿ ಎನಿಸಿಕೊಂಡಿರುವನು. ಇನ್ನೊಬ್ಬನು ಶೌರ್ಯದಲ್ಲಿ ಪ್ರಖ್ಯಾತಿಗೊಂಡವನು. ಮೂರನೆಯವನು ಸತ್ಯ ಧರ್ಮಗಳಲ್ಲಿ ನಿರತನು. ನಾಲ್ಕನೆಯವನು ಯಜ್ಞಶೀಲನು. ಆದುದರಿಂದ ಓ ಮಂಗಳಾಂಗಿ, ನೀನು ನಿನ್ನ ತಂದೆಯನ್ನು ದೌಹಿತ್ರ ಸಂತಾನದಿಂದ ಉದ್ಧರಿಸಿದೆ. ನನ್ನನ್ನು ಗುರುದಕ್ಷಿಣೆಯ ಸಾಲದಿಂದ ಬಿಡಿಸಿ ಉದ್ಧರಿಸಿದೆ. ನೀನು ಲೋಕಪ್ರಖ್ಯಾತರಾದ ನಾಲ್ಕು ಪುತ್ರರನ್ನು ಪಡೆದು ಪುತ್ರವತಿ ಎನಿಸಿದೆ. ಬಾ, ಇನ್ನು ನಿನ್ನ ತಂದೆಯ ಬಳಿಯಲ್ಲಿಯೇ ನಿನ್ನನ್ನು ಬಿಟ್ಟು ಬಿಡುವೆನು ಎಂದು ಹೇಳಿ ಗರುಡನ ಅನುಮತಿಯನ್ನು ಕೇಳಿಕೊಂಡು ಅವಳನ್ನು ಯಯಾತಿಯ ಬಳಿಯಲ್ಲಿ ಬಿಟ್ಟು ತಾನು ತಪಸ್ಸಿಗಾಗಿ ಕಾಡಿಗೆ ಹೊರಟು ಹೋದನು. ಇದು ನೂರ ಹತ್ತೊಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.